ಮೀಟ್ ಮಾಡಿದ್ರ? ಏನು ಮಾತಾಡಿದ್ರು ನಿಮ್ಮ ಜೊತೆ?
ಅವ್ರು ಬೇರೆ ಏನು ಮಾತಾಡಿಲ್ಲ, ಆಶೀರ್ವಾದ ಮಾಡಿದರು. ಒಳ್ಳೆಯದಾಗಲಿ, ಗೆದ್ದು ಬನ್ನಿ, ಭಾರತೀಯ ಜನತಾ ಪಕ್ಷ ಜೆ ಡಿ ಎಸ್ಸು ಒಟ್ಟಾಗಿ ಕೆಲಸ ಮಾಡಿ ಗೆದ್ದು ಬನ್ನಿ ಅಂತ ಆಶೀರ್ವಾದ ಮಾಡಿದ್ದಾರೆ.
ಈ ವಿಷಯ
ಸರ್, ಈ ಕೇಸಲ್ಲಿ ಸಹಜವಾಗಿ ಅವ್ರಿಗೆ ಏನು ಮನ್ಸು ನೋವಾಗಿದೆ ಸರ್? ರೇವಣ್ಣ ಅವ್ರ ಬಂಧನ ಆಗಿದ್ದ ವಿಚಾರ ಎಲ್ಲ ದೇವೇಗೌಡರು.
ಈ ಇನ್ಸಿಡೆಂಟೇ ಅವ್ರ ಮನಸ್ಸಿಗೆ ನೋವಾಗಿರ್ತಕ್ಕಂಥದ್ದು. ಭಾಳ ನೋವಿನಲ್ಲೇ ಇನ್ನೂ ಕೂಡ ಅವ್ರಿಗೆ ಫ್ರೀ ಆಗಿಲ್ಲ, ಇನ್ನೂ ಕೂಡ ನೋವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ.
ಸರ್, prajwal ಕೇಸಲ್ಲಿ ಜೆ ಡಿ ಎಸ್ ಸ್ಟ್ಯಾಂಡ್ ಏನು ಈಗ? ಈಗ ರೇವಣ್ಣ ಅವರು ಹೊರಗಡೆ ಬಂದರು, ನಿಮ್ಮ ಸ್ಟ್ಯಾಂಡ್ ಏನು? ಜೆ
ನಮ್ಮ ಸ್ಟ್ಯಾಂಡು ಪ್ರಥಮದಿಂದ ಒಂದೇ ಇದೆ, ತಪ್ಪು ಮಾಡಿದ್ದರೆ ನೂರಕ್ಕೆ ನೂರು ಶಿಕ್ಷೆ ಆಗಲಿ ಅಂತಕ್ಕಂಥ ತೀರ್ಮಾನವನ್ನು ನಮ್ಮ ನಾಯಕರಾದಂಥ ಎಚ್ ಡಿ ಕುಮಾರಸ್ವಾಮಿ ಅವರು ಹೇಳಿದ್ದಾರೆ. ಕೋರ್ ಕಮಿಟಿ ಅಧ್ಯಕ್ಷ ನಾನು ಹೇಳಿದ್ದೇನೆ. ಅವ್ರನ್ನ ಪಕ್ಷದಿಂದ ಸಸ್ಪೆಂಡು ಕೂಡ ಮಾಡಲಾಗಿದೆ. ಇನ್ನೇನಿದ್ರೂ ಕೂಡ ಸರ್ಕಾರ ಸರ್ಕಾರದ ಜವಾಬ್ದಾರಿ.
ಅವ್ರು ಇನ್ನೂ ಬಂದಿಲ್ಲ, ಬರ್ತಿಲ್ಲ, ಎಲ್ಲ ಒಂದ್ ಕಡೆ.
ಅವರು ಯಾಕೆ ಹೋದರು, ಏನಕ್ಕೆ ಹೋದರು, ಯಾವ ಬರ್ತಾರೆ ಯಾವ ಬರಲ್ಲ, ಇದು ಯಾರಿಗೂ ಅದರ ಸುದ್ದಿ ಸುಳಿವು ಇಲ್ಲ. ಅವ್ರಿಗೆ ಇಲ್ಲ ಅಂದಮೇಲೆ ನಮ್ಗಳಿಗೆ ಹೆಂಗೆ ಗೊತ್ತಾಯ್ತದೆ?
ಸರ್, ಇವತ್ತು ಟಿಕೆಟ್ ಬುಕ್ ಆಗಿದೆ, ಹನ್ನೆರಡು ಗಂಟೆಗೆ ಬರ್ತಾರೆ ಅನ್ನುವಂತಹ ಸಾಕಷ್ಟು ವೈರಲ್ ಆಗ್ತಾ ಇದೆ ಸರ್.
ವಿಚಾರ ಗೊತ್ತಿಲ್ಲ. ಅದು ಯಾವುದು ಅಮ್ಮ ಸುಳ್ಳು ಹೇಳೋಕ್ಕಾಗಲ್ಲ, ಅವ್ರ ಮನೆಯವ್ರಿಗೂ ಗೊತ್ತಿಲ್ಲ, ನಮಗೂ ಕೂಡ ಗೊತ್ತಿಲ್ಲ.
ಟಿಕೆಟ್ ವೈರಲ್ ಆಗ್ತಾ ಇದೆ
ಸರ್ಕಾರನೇ ಟ್ರ್ಯಾಕ್ ಮಾಡ್ಬೇಕು ಅವ್ರನ್ನ ಹಾಗಾದ್ರೆ. ಈಗ ಹ್ಮ್
ಈಗ ಮಾಡ್ತಾ ಇದ್ದಾರಲ್ಲ ಅವರೇ, ನೂರ ತೊಂಬತ್ತಾರು ರಾಜ್ಯಗಳಿಗೂ ದೇಶಗಳಿಗೂ
ದೇಶಗಳು ಹ್ಮ್ blue corner
ಹ್ಞೂ
red red card, blue card, red card,
notice.
red card.
ಹಾಂ
blue ಕಾರ್ಡನ್ನು ಬಿಟ್ಟಿದ್ದಾರೆ. ಅದರಿಂದ ಅದ್ರ ಮೂಲಕ ಹಿಡಿತಾರೆ ಅಂತಕ್ಕಂಥದ್ದನ್ನು ನೋಡಿದ್ವಿ ಪೇಪರಲ್ಲಿ.
ಸರ್. ಯಾರಾದರೂ ಮನೆಯವರು ಇರಬಹುದು ಅಥವಾ ಪಕ್ಷದ ವತಿಯಿಂದ ಏನಾದರೂ ಸಂಪರ್ಕ ಮಾಡೋದಕ್ಕೆ ಪ್ರಯತ್ನ ಮಾಡಿದ್ರ ಸರ್ ಅವರು?
ಯಾವರ ಸಂಪರ್ಕ ಕೂಡ ಅವರು ಸಿಕ್ಕಿಲ್ಲ, ಯಾರ ಸಂಪರ್ಕ ಕೂಡ ಸಿಕ್ಕಿಲ್ಲ.
ಎಸ್.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.